ಉಪೇಂದ್ರ ಅವರು ಇದುವರೆಗಿನ ಒಂದು ಟಾಪ್ ಕ್ಲಾಸ್ ಮೂವಿ ಅಂದ್ರೆ ಅದು ui movie. ಈ ui movie ಒಳಗೆ ಏನಿತ್ತು, ಏನ್ ಇರ್ಬೇಕಾಗಿತ್ತು, ಏನ್ ಇರಬಾರ್ದಾಗಿತ್ತು ಅನ್ನೋ ಎಲ್ಲ ವಿಷಯಗಳನ್ನ ಇಂದಿನ ಈ ವಿಡಿಯೋದಾಗ ಚರ್ಚಿಸೋಣ. ನಾನು ನಿಮ್ಮ ಪ್ರೀತಿಯ ವಯಂ ಕನ್ನಡಿಗ. ಈ ui movie ಅರ್ಥ ಆಗ್ಲಿದ್ದವ್ರಿಗೆ ಅಷ್ಟ ಅರ್ಥ ಆವತ್ತು, ಬಟ್ ಅರ್ಥ ಮಾಡ್ಕೊಳ್ಳೋರಿಗೆ ಒಂದು ಟಾಪ್ ಕ್ಲಾಸ್ ಬೆಸ್ಟ್ ಮೂವಿ ಅಂದ್ರೆ ಅದು ui movie ಆಗೈತಿ. ಯಾಕಂದ್ರ ಪ್ರಸ್ತುತ ಸಮಾಜ ಒಳಗೆ ಏನ್ ನಡೆಯೈತಿ ಮತ್ ಏನ್ ನಡೆಯೈತಿ ಪ್ರಸ್ತುತ ಅಂದ್ರ ಯಾವ್ಯಾವ ತರ ಪಾಲಿಟಿಷಿಯನ್ಗಳು ಇಂಡಿಯಾನ ಆಳತಾರೋ ಮತ್ ಯಾವ್ಯಾವ ರೀತಿ ಒಂದೊಂದು ಕೆಟ್ಟ ಕೆಟ್ಟ ಸಮಾಚಾರಗಳು ಆಗತ್ತಾವ ಅನ್ನೋ ಎಲ್ಲಾ ವಿಷಯಗಳನ್ನ ಈ ui movie ಅವ್ರು ಚರ್ಚಿಸಿದಾನು ಉಪೇಂದ್ರ ಅವರ. ಉಪೇಂದ್ರ ಅವರ ಸಿನಿಮಾಗಳಂದ್ರ ಹಂಗ ಪೂರ್ತಿ ಸಿನಿಮಾ ತಿಳಿಯೋ ಮಟ ಅದನ್ನ ಸಾಧ್ಯನೇ ಇಲ್ಲ ಅದನ್ನ ತಿಳ್ಕೊಳಕ, ಮತ್ತ ನೋಡ್ರ ತಿಳಿಯುವಂತ ಸಿನಿಮಾನು ಅಲ್ಲ ಅವರು. ಅರ್ಥ ಮಾಡ್ಕೊಳ್ಬೇಕು ಅವ್ನ ನೋಡಿ, ಅವನ್ನ ನೋಡ್ಕೊಂತನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅರ್ಥ ಆಕಾವು, ಇಲ್ಲ ಅರ್ಥ ಆಗೋದಿಲ್ಲ. ಅಂತ ಮೂವಿ ಒಳಗೊಂದು ಈ ಟಾಪ್ ಕ್ಲಾಸ್ ಮೂವಿ ಅಂದ್ರೆ ಅದು ui movie. ಈ ui movie ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರ, ಈ ಪ್ರಸ್ತುತ ಸಮಾಜ ಒಳಗ ಅಂದ್ರ ಈಗ ಏನ್ ನಡೆಯತೈತ್ಲ ಅದನ್ನ ಒಂದು ಸಿನಿಮಾ ರೂಪದಾಗ ತೋರಿಸಿದಾರು ಉಪೇಂದ್ರ ಅವರ. ಇವ್ರಗ ಒಂದ್ ಹ್ಯಾಟ್ಸ್ ಆಫ್ ಅಂತ್ರಿ ಕೊಡ್ಲೇಬೇಕಂತ ಕೊಡ್ಲೇಬೇಕಾಕೈತಿ. ಈ ui movie ನೋಡಕ್ ಹೋದ ತಕ್ಷಣ ಒಂದಷ್ಟು ಜನ ಏನ್ ಹೇಳ್ತಾರು, ಈ ui movie ಸರಿ ಇಲ್ಲ, ಒಂಥರ ತಿಳಿವತ್ತು ಅಂತ ಒಂದಷ್ಟು ಜನ ಹೇಳಕತ್ರ. ಒಂದಷ್ಟು ಜನ ಹೇಳ್ತಾರು ಅರ್ಥ ಆಗೈತಿ, ಆದ್ರ ಬಾ ಎರಡ್ ಸಲ ನೋಡ್ಬೇಕು, ಮೂರ್ ಸಲ ನೋಡ್ಬೇಕು ಅಂತ ಹೇಳ್ತಾರು. ಬಟ್ ನನ್ನ ಪ್ರಕಾರ ಹೇಳ್ತೇನೆ ಕೇಳ್ರಿ, ನಾ ಒಂದ ಸಲ ನೋಡಿದೀನಿ. ಒಂದ ಸಲ ನೋಡ್ಕೊಳ ಅರ್ಥ ಆತು ಅಂದ್ರ ಕರೆಕ್ಟಾಗಿ ನೋಡ್ರ ಅರ್ಥ ಆಕೈತದ. ಬಟ್ ಎಲ್ಲೋ ಏನೋ ಲಕ್ಷ ಕೊಟ್ಟು ನೋಡ್ರ ಅರ್ಥ ಆಗೋದಿಲ್ಲ. ಆದ್ರ ಇದನ್ನ ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಟಾಪ್ ಬೆಸ್ಟ್ ಮೂವಿ ಐತಿದ. ಸಮಾಜದಾಗ ಏನ್ ನಡೆಯತೈತಿ ಏನಿಲ್ಲ ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಾರ ಉಪೇಂದ್ರ ಅವರ. ಮತ್ತ ಇನ್ನೊಂದ್ ಏನಂದ್ರ, ಈ ui movie ಒಳಗ ಉಪೇಂದ್ರ ಅವ್ರಿಗೆ ಎರಡು ಪಾತ್ರ ಕಾಣಿಸ್ಕೊಂಡಾರ, ಡಬಲ್ ಪಾತ್ರ. ಒಂದ ಸತ್ಯ, ಇನ್ನೊಂದು ಕಲ್ಕಿ. ಕಲ್ಕಿ ಒಳಗ ಅಂದ್ರ ಸಮಾಜದ ಹೆಂಗ ನಾಶ ಮಾಡ್ತಾನೋ, ಒಬ್ಬ ಕೆಟ್ಟ ವ್ಯಕ್ತಿ ಹೆಂಗಾಗಿರ್ತಾನೋ ಅಂತೇಳಿ ಒಬ್ಬ ಆದ್ರ, ಇನ್ನೊಬ್ಬ ಸತ್ಯ, ಅವ ಇವನ್ಕಿಂತ ಐದ್ ನಿಮಿಷ ಮೊದ್ಲ ಹುಟ್ಟಿರ್ತಾನೋ ಅನ್ನೋದನ್ನ ಈ ಮೂವಿ ತೋರಿಸಿದಾರ. ಅಂದ್ರ ಸತ್ಯ ಕಲ್ಕಿ ಅನ್ನೋದು ಉಪೇಂದ್ರ ಅವರ ಡಬಲ್ ಪಾತ್ರ ಈ ಮೂವಿ ಒಳಗ. ಈ ಮೂವಿ ಪ್ರಕಾರ ನೋಡೋದಾದ್ರೆ ಇವ್ರು ಇಬ್ಬರಿಗೂ ತಾಯಿ ಒಬ್ಳ, ಪ್ರಕೃತಿ ಅನ್ನೋರ್ನ ತಾಯಿ ಹೆಂಗ್ ಮಾಡ್ಕೊಂಡಾರು, ಯಾವ ತರ ಅತ್ಯಾಚಾರ ಮಾಡತಾರ ಪ್ರಕೃತಿ ಮ್ಯಾಗ ಅನ್ನೋದನ್ನ ಈ ಮೂವಿ ತೋರಿಸಿದಾರು. ಮತ್ತ ಅದರ ಸಂಬಂಧ ಕಲ್ಕಿ ಅವತಾರ ಹೆಂಗಾಕೈತಿ, ಮತ್ತೆ ಯಾವ ತರ ನಾಶ ಮಾಡ್ತಾನೋ, ಮತ್ತೆ ಯಾವ ತರ ಜನಗಳು ಒಂಥರ ಮೂಢ ನಂಬಿಕೆ ಒಳಗ ತೊಡಕೊಂಡಾರು ಅಂದ್ರ ದೇವ್ರ ಹಂಗಿರ್ತಾನು ಹಿಂಗಿರ್ತಾನು, ಜಾತಿ ಎತ್ತಿ ಇದು ಎಲ್ಲಾ ತೊಡ್ಕೊಂಡಾರ ಅನ್ನೋದನ್ನ ಉಪೇಂದ್ರ ಅವರು ಒಂದು ಸಿನಿಮಾ ಮೂಲಕ ತೋರಿಸಿದಾರು. ಒಂದು ಬೆಸ್ಟ್ ಪ್ರಯತ್ನ ಮಾಡಿದಾರ ಮಾತ್ರ ನಮ್ಮ ಸಮಾಜದ ಜನರಿಗೆ ತಿಳಿಸ್ಕೊಡಾಕ ಹೆಂಗ್ ಹೆಂಗ್ ಐತಿ ಅನ್ನೋದ. ಈ ಮೂವಿ ನೋಡ್ರಿ, ಮತ್ತ ಕನ್ನಡ ಇಂಡಸ್ಟ್ರಿನ ಬೆಳೆಸ್ರಿ, ಕನ್ನಡ ಫಿಲ್ಮ್ಗಳಿಗೆ ಸಪೋರ್ಟ್ ಮಾಡ್ರಿ ಅಂತ ನಾ ಕೇಳ್ಕೊತನು. ಮತ್ತ ಉಪೇಂದ್ರ ಅವ್ರಗ ಉಪೇಂದ್ರ ಅವ್ರಿಗೆ ನಮ್ಮ ನಮಸ್ಕಾರಗಳು. ಯಾಕಂದ್ರೆ ಈ ಮೂವಿ ಮಾತ್ರ ಟಾಪ್ ಕ್ಲಾಸ್ ಒಳಗೈತಿ, ಟಾಪ್ ಕ್ಲಾಸ್ ಆಕ್ಟಿಂಗ್ ಐತಿ ಇದ್ರೊಳಗ. ಮತ್ತ ಈ ಮೂವಿಗೆ ನಾ ಮಾರ್ಕ್ಸ್ ಕೊಡೋದಾರ ನೂರಕ್ಕೊಂದ ನೈಂಟಿ ಕೊಡ್ಬೋದು ಮಾತ್ರ. ಅರ್ಥ ನೋಡ್ ನೋಡ್ರಿ, ನೈಂಟಿ ಅನ್ಕೊಳಕ್ ಹೋಗ್ಬೇಡ್ರಿ, ನೈಂಟಿ ಕೊಡತಾನಂತ ಅನ್ಕೋಕ್ ಹೋಗ್ಬೇಡ್ರಿ. ಯಾಕಂದ್ರ ನೀವು ಆ ಮೂವಿ ನೋಡ್ರಿ, ನಿಮ್ಗೆ ಅರ್ಥ ಆಕೈತಿ. ನೈಂಟಿ ಕೊಡ್ಬೇಕು, ನೈಂಟಿ ಫೈವ್ ಕೊಡ್ಬೇಕು ಅಂತೇಳಿ ನಿಮ್ಗೆ ಅರ್ಥ ಆಕೈತಿ. ಮುಂದಿನ ವಿಡಿಯೋ ಸಿಗೋಣ. ನಾನು ನಿಮ್ಮ ಪ್ರೀತಿ ವಯಂ ಕನ್ನಡಿಗ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.